ಇವತ್ತಿನ ದಿವಸ ನಮ್ಮ ತಾಲೂಕು ಆಡಳಿತ ಮತ್ತು ಏನು ನಮ್ಮ ಬಗರುಕುಂನ ಎಲ್ಲ ಸದಸ್ಯರು ಮತ್ತು ನಮ್ಮ ಟೀಮ್ ಇವತ್ತೇನು ನಾವು ಟೂರ್ ಹೊರಟಿದ್ದೀವಿ. ಈಗ ಇಂತೆ ಮುಂಚೆ ಹೋಗಿರ್ತಕ್ಕಂಥ ಕೆಲವು ಶಾಸಕರು ಕೂಡ ಇಲ್ಲಿ ನೋಡಿದೆ, ಜಾಗ ನೋಡಿದೆ, ಪೊಸಿಷನ್ ನೋಡಿದೆ, ಮಾಡಿರ್ತಕ್ಕಂಥ ಸಾಕಷ್ಟು ಎಕರೆಗಳು ಕೂಡ ನಾವು ಈಗಾಗಲೇ ಕಂಡುಹಿಡಿದಿದ್ದೀವಿ. ನಮ್ಮ ಅವಧಿಯಲ್ಲಿ ಕೂಡ ಈ ಥರ ಆಗೋದು ಬೇಡ. ಯಾರಿಗೆ ನಾವು ಬಗರುಕುಂಬಲ್ಲಿ ನಾವು ಕೊಟ್ಟರು ಕೂಡ ಆ ಜಾಗಕ್ಕೋಗಿ ಆ ಜಾಗವನ್ನು ಪರಿಶೀಲನೆ ಮಾಡಿ, ಬಹುಶಃ ಈ ಪೊಸಿಷನ್ ಇದ್ದಾರೋ ಇಲ್ವೋ, ಎಷ್ಟು ವರ್ಷದಿಂದ ಇದ್ದಾರೆ, ಅದು ಅಕ್ಕಪಕ್ಕ ಎಲ್ಲ ವಿಚಾರಿಸಿ ಅವ್ರಿಗೆ ಮುಂದಿನ ಕ್ರಮಕ್ಕೆ ಕೈಗೊಳ್ಳಲಿಕ್ಕೆ ನಾವು ಆದೇಶನ ಕೊಡಲಿಕ್ಕೆ ತಹಸೀಲ್ದಾರ್ನ ಕರ್ಕೊಂಬಂದಿದ್ದೀವಿ. ಇಡೀ ನಮ್ಮ ಟೀಮು ಇವತ್ತಿನ ದಿವಸ ಸ್ಟಾರ್ಟ್ ಮಾಡಿದ್ದೀವಿ. ಇವತ್ತು ಮುಗಿಸ್ಕೊಂಡು ತಾಯಲೂರಿಗೆ ಎಂಟ್ರಿ ಆಗ್ತಾಯಿದ್ದೀವಿ. ಇದೇ ತಿಂಗಳು ನೆಕ್ಸ್ಟ್ ಮೀಟಿಂಗಲ್ಲಿ ಸುಮಾರು 160 ಜನಕ್ಕೆ ಕೊಡಲಿಕ್ಕೆ ಕೂಡ ಒಂದು ಏನು 160 ಬೆಳಗ್ಗಿಂದ ನಾವು ಟೀಮ್ ಮಾಡಿಕೊಂಡು ಹೋಗ್ತಾಯಿದ್ದೀವಿ. ಇವತ್ತು ನಾಳೆ ನೆಕ್ಸ್ಟ್ ಡೇಟಲ್ಲಿ ಕೂಡ ವಿಸಿಟ್ ಮಾಡಿ ಆಲಿಸಿ ನೋಡು. ಯಾಕಂದರೆ ನಾವು ಪ್ರತಿಯೊಂದು ವಿಚಾರದಲ್ಲಿ ಏನೇ ಮಾಡಿದ್ರೂ ಕೂಡ ನಾವು ಕಣ್ಣಾರೆ ನೋಡಬೇಕಾಗುತ್ತೆ. ಸೊ ಹಿಂದೆ ಆಗಿರ್ತಕ್ಕಂಥ ಕೆಲವು ತಪ್ಪುಗಳನ್ನು ನಾವು ಮಾಡೋದು ಬೇಡ ಅಂತ ಹೇಳಿ ಇಡೀ ನಮ್ಮ ತಂಡ ಭಾರಿ ಹುಮ್ಮಸ್ಸಾಗಿದೆ. ನಾವೆಲ್ಲ ಸ್ಪಾಟ್ಗೆ ಹೋಗಲೇಬೇಕು ಅಂತ ತೀರ್ಮಾನ ಮಾಡಿ ಸ್ಪಾಟಿಗೆ ಬಂದಿದ್ದೀವಿ. ಸೊ ಇದರಿಂದ ನಮಗೂ ಗೊತ್ತಾಗುತ್ತೆ, ನನಗೂ ಯಥೇಚ್ಛವಾಗಿ ಈ ಊರ ಬಗ್ಗೆ ಆಗಲಿ ಜನ ಬಗ್ಗೆ ಆಗಲಿ ಗೊತ್ತಾಗುತ್ತೆ. ಸೊ ಅದರಿಂದ ಬಂದು ಈ ರಾಮೇನಲ್ಲೂರಲ್ಲಿ ನಮ್ಮ ನಾರಾಯಣಸ್ವಾಮಿ ಅನ್ನೋರಿಗೆ ಪೊಸಿಷನ್ ಇದ್ದಾರೆ. ಅವರಿಗೆ ಮುಂದೆ ಜಮೀನು ಇರಲಿಲ್ಲ, ಪೊಸಿಷನ್ ಇದ್ದಾರೆ. ಯಾವುದೇ ರೀತಿ ತಕರಾರಲ್ಲಿ ಇವ್ರಿಗೆ ಕೊಡ್ಲಿಕ್ಕೆ ಕೂಡ ಮುಂದೋಗ್ಬೋದು ಅಂತೇಳಿ ನಮ್ಮ ಟೀಮ್ ತೀರ್ಮಾನ ಮಾಡಿ ಸೊ ಮುಂದಿನ ದಿವಸ ಅವ್ರಿಗೆ ಅಲಾಟ್ಮೆಂಟ್ ಮಾಡಲಿಕ್ಕೆ ನಾವು ಮುಂದೋಗ್ತೀವಿ. Thank you.